ಮಳೆಗಾಲದಲ್ಲಿ ಕೆಲಸಗಳು ಸರಿಯಾಗಿರುವುದಿಲ್ಲ ಎಂದು ತಂದೆ ಮಗ ಪ್ರಸಾದ್ ರಮೇಶರ ಜೊತೆ ಸೇರಿ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಕೂಡ ಮನೆಯಲ್ಲಿ ಕೂತ್ಕೊಂಡು ಏನಾದರೂ ವ್ಯಾಪಾರ ಮಾಡಿ ದುಡ್ಡು ಸಂಪಾದಿಸಬೇಕು ಎಂದು ಆಲೋಚನೆ ಮಾಡ್ತಾ ಇರ್ತಾರೆ. ಸೊಸೆ, ನಿಂಗೇನಾದ್ರೂ ಆಲೋಚನೆ ಬಂತೇನೆ? ಇಲ್ಲ ಅತ್ತೆ, ಇನ್ನೂ ಥಿಂಕ್ ಮಾಡ್ತಾನೆ ಇದೀನಿ. ಏನು ಅಂದ್ರೆ ಮತ್ತೆ ನಿಮ್ಗೇನಾದ್ರೂ ಆಲೋಚನೆ ಬಂತಾ? ಆಲೋಚನೆ ಬಂತ ಆಲೋಚನೆ ಬಂತ ಅಂತ ಎಲ್ರನ್ನು ಕೇಳ್ತಾ ಇದೀಯಲ್ಲ, ಇಷ್ಟಕ್ಕೂ ನಿನಗೇನಾದ್ರೂ ಆಲೋಚನೆ ಬಂತ? ಮೊದಲು ಅದ ಹೇಳು ಶಾರದಾ. ನನ್ಗೆ ಆಲೋಚನೆ ಬಂತು ರೀ. ಬಂತ? ಏನದು? ನಮಗೆ ಹಾಲು ಹೇಗೂ ಹೆಚ್ಚಾಗಿದೆಯಲ್ಲ, ಹಸು ಹಾಲನ್ನ ನಾವೇನ್ ಮಾಡ್ತೀವಿ? ಹಾಲಿನ ಕೇಂದ್ರಕ್ಕೆ ಹಾಕ್ತಿವಿ. ಅಲ್ಲಿಗೆ ಕೊಡದೆ ಏನಾದ್ರೂ ಮಾಡ್ಕೊಂಡು ಮಾರಾಟ ಮಾಡೋಣವಾ? ಏನಾದ್ರೂ ಅಂದ್ರೆ ಏನ್ ಮಾಡೋಣ ಅತ್ತೆ? ಏನ್ ಮಾಡಿ ಮಾರೋಣ ಹೇಳಿ? ಮಳೆಗಾಲದಲ್ಲಿ ಏನ್ ಮಾಡಿ ಮಾರಿದ್ರೆ ಬಹಳ ಮಾರಾಟವಾಗುತ್ತೆ, ನೀವೇ ಹೇಳಿ. Anamika, ಮಳೆಗಾಲದಲ್ಲಿ ಟೀ ಚೆನ್ನಾಗಿ ಮಾರಾಟವಾಗುತ್ತೆ. ಮಳೆಗಾಲ ಮಳೆದಲ್ಲಿ ನೆನೆದು ಬಹಳ ತಣ್ಣಗಿರುತ್ತಲ್ಲ ವಾತಾವರಣ, ಬಿಸಿ ಬಿಸಿಯಾಗಿ ಟೀ ಕುಡಿಬೇಕು ಅಂತ ಎಲ್ರಿಗೂ ಅನ್ಸುತ್ತೆ. ಆಗ ಬಹಳ ಜನ ಟೀನೇ ಹೆಚ್ಚಾಗಿ ಕುಡಿತಾರೆ. ನಾವು ಕೂಡ ಟೀ ವ್ಯಾಪಾರ ಮಾಡೋಣ ಸೊಸೆ. ಟೀ ಬೇಡ ಅತ್ತೆ, ಅದು ರೊಟ್ಟಿನೇ. ನಾವು ಸ್ವಲ್ಪ ವೆರೈಟಿಯಾಗಿ ಏನಾದ್ರೂ ಪ್ಲಾನ್ ಮಾಡೋಣ. ನಿನ್ ತಲೆಯಲ್ಲಿ ಆಲೋಚನೆ ಇಲ್ಲ, ನಿನ್ ಹತ್ರ ಕೂಡ ಎಂತಹ ಐಡಿಯಾನೂ ಇಲ್ಲ. ಮಗ ಹೇಳಿದ್ದು ಚೆನ್ನಾಗಿದೆಯಲ್ಲ? ಮಗ ಹೇಳಿದ ಹಾಗೆ ಮಳೆಗಾಲದಲ್ಲಿ ಟೀ ಹೆಚ್ಚಾಗಿ ಮಾರಾಟವಾಗುತ್ತೆ. ಅದಕ್ಕೆ ಎಲ್ಲ ಕಡೆ ಬಹಳ ಜನ ಟೀ ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಾರೆ. ಅದಕ್ಕೆ ಅತ್ತೆ ನಾನು ಬೇಡ ಅಂತ ಇದ್ದೀನಿ. ಎಲ್ರು ನಮ್ಮ ಹಾಗೆ ಆಲೋಚನೆ ಮಾಡಿ ಎಲ್ಲಂದ್ರೆ ಅಲ್ಲಿ ಚಿಕ್ಕ ಚಿಕ್ಕ ಟೀ ಶಾಪ್ ಇಟ್ಕೊಂಡು ಮಾರ್ತಾ ಇದ್ದಾರೆ. ಯಾರಿಗೂ ಎಲ್ಲಿಯೂ ಸರಿಯಾಗಿ ವ್ಯಾಪಾರ ಆಗುತ್ತೋ ಗೊತ್ತಿಲ್ಲ. ಹಾಗೆ ಸೊಸೆ, ಟೀ ಬೇಡ, ಮತ್ತೆ ಏನ್ ಮಾಡೋಣ ಹೇಳು ತಾಯಿ? ನಾನು ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಮಾವಯ್ಯ, ನನಗೇನು ಎಂತಹ ಆಲೋಚನೆನೂ ಬರ್ತಾ ಇಲ್ಲ ಎಂದು Anamika ಅನ್ನುತ್ತಿದ್ದಾಗ ಮನೆಯ ಹಿತ್ತಲಿನಲ್ಲಿ ಕೊಟ್ಟಿಗೆಯಲ್ಲಿದ್ದ ಹಸು ಹಸುವೆಯಿಂದ ಅರಚುತ್ತಾ ಇರುತ್ತದೆ. ಅಲ್ಲಿಯವರೆಗೂ ಅಲ್ಲಿ ಕೂತವರಿಗೆ ಹಿತ್ತಲಿನಲ್ಲಿರುವ ಹಸುವಿಗೆ ಮೇವು ಹಾಕಬೇಕು ಎಂದು ನೆನಪಿಗೆ ಬರಲಿಲ್ಲ. ಅಯ್ಯೋ ಸೊಸೆ, ಇದುವರೆಗೂ ಏನಾದ್ರೂ ವ್ಯಾಪಾರ ಮಾಡೋಣ ಅಂತ ಆಲೋಚನೆಯಲ್ಲಿ ನಮಗೆ ಹಾಲ್ ಕೊಡ್ತಾ ಇರುವ ಹಸುವನ್ನೇ ಮರ್ತೋಗಿದ್ದೀವಿ. ಹೌದು ಅತ್ತೆ, ನಿಮಗೆ ಮರವಿದೆ ಆದ್ರಿಂದ ನೀವು ಮರ್ತು ಹೋದ್ರಿ ಅಂದ್ರೆ ಅರ್ಥವಾಗುತ್ತೆ. ಆದ್ರೆ ನನ್ಗಂತೂ ಎಂತಹ ಮರಿವೂ ಇಲ್ವಲ್ಲ. ನಿಜಕ್ಕೂ ನಾನೇನಕ್ಕೂ ಮರ್ತು ಹೋದ್ನೋ ನನಗೆ ಅರ್ಥವಾಗ್ಲಿಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹಸು ಮತ್ತೆ ಅರಚುತ್ತದೆ. ಆಗ ಪ್ರಸಾದ್ ಕೋಪದಿಂದ, ಮೊದಲು ನೀವು ಅತ್ತೆ ಸೊಸೆಯರಿಬ್ಬರು ಆ ಮಾತನ್ನ ಪಕ್ಕಕ್ಕಿಟ್ಟು ಯಾರೋ ಒಬ್ರು ಹೋಗಿ ಹಸುವಿಗೆ ಹುಲ್ ಹಾಕಿ. ನೀವು ಕೂತ್ಕೊಳ್ಳಿ ಅತ್ತೆ, ನಾನು ಹಸುವಿಗೆ ಹುಲ್ ಹಾಕಿ ಬರ್ತೀನಿ. ಸರಿ ಕಣೆ ಸೊಸೆ, ಹೋಗು. ನಾನು ಇಲ್ಲಿ ಕೂತ್ಕೊಂಡು ನಾವು ಯಾವ ವ್ಯಾಪಾರ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತೀನಿ ಎಂದು ಶಾರದಾ ಹೇಳುತ್ತಲೇ Anamika ಅಲ್ಲಿಂದ ಕೊಡೆ ಹಿಡಿದುಕೊಂಡು ಹಿತ್ತಲಿನಲ್ಲಿರುವ ಹಸುವಿನ ಹತ್ರ ಬರ್ತಾಳೆ. ಹಸುವಾಯ್ತ ತಾಯಿ, ಇಲ್ನೋಡು, ನಿನಗೆ ಬೇಕಾದ ಹಸಿ ಹುಲ್ಲನ್ನು ಹಾಕ್ತೀನಿ, ತಿನ್ನು ಎಂದು ಹೇಳಿ ಆ ಕೊಟ್ಟಿಗೆಯಲ್ಲಿ ಒಂದು ಮೂಲೆಯಲ್ಲಿರುವ ಹಸಿ ಹುಲ್ಲಿನ ಕಟ್ಟನ್ನು ತಂದು ಹಸುವಿಗೆ ಹಾಕುತ್ತಾಳೆ.
ಹಸು ಸಂತೋಷದಿಂದ ತಿನ್ನುತ್ತಾ ಇರುತ್ತದೆ. ಆ ನಂತರ Anamika ಒಂದು ಬಕೆಟ್ ತುಂಬಾ ನೀರು ತಂದು ಕೊಡುತ್ತಾಳೆ. ಹೊಟ್ಟೆ ತುಂಬಾ ತಿಂದು ಬೇಕಾದಷ್ಟು ನೀರ್ ಕುಡಿ, ಮತ್ತೆ ನಿನಗೇನಾದ್ರೂ ಬೇಕು ಅಂದ್ರೆ ಗಟ್ಟಿಯಾಗಿ ಅರ್ಚು ತಾಯಿ, ನಾನು ಮನೇಲಿ ಏನಾದ್ರೂ ಕೆಲಸ ಮಾಡ್ಕೋತಾ ಇರ್ತೀನಿ ಎಂದು ಹೇಳುತ್ತಲೇ ಹಸು ನಿಧಾನವಾಗಿ ಅರ್ಚುತ್ತೆ. ಅದರಿಂದ Anamika ತಿರುಗಿ ಮನೆಯೊಳಗೆ ಕೂತ್ಕೊಂಡವರ ಹತ್ರಕ್ಕೆ ಹೋಗ್ತಾಳೆ. ಸೊಸೆ, ಹಸುವಿಗೆ ಮೇವ್ ಹಾಕಿ ನೀರ್ ಕೊಟ್ಯಾ? ಹಾಕಿದೆ ಅತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಏನಾದ್ರೂ ಐಡಿಯಾ ಬಂತ ಅತ್ತೆ? ಇನ್ನೂ ಏನು ಬರ್ಲಿಲ್ವೇ? ನಾನು ಮೆಕ್ಕೆಜೋಳನ ಸುಟ್ಟು ಮಾರೋಣ ಅಂತ ಇದ್ದೀನಿ, ಏನಂತೀಯ? ಈಗ ಮೆಕ್ಕೆಜೋಳನ ಎಲ್ಲಿಂದ ಕೊಂಡ್ಕೊಂಬರೋಣ ಮಾವಯ್ಯ? ನಮ್ಮ ಸುತ್ತಮುತ್ತಲು ಯಾರು ಅದನ್ನ ಬೆಳೆಯೋದಿಲ್ಲ, ನಿಜಕ್ಕೂ ಮಾರಲ್ಲ ಕೂಡ. ನಾವು ಅದಕ್ಕಾಗಿ ಪ್ರತ್ಯೇಕವಾಗಿ ಮಂದಾರಪಲ್ಲಿ ಗ್ರಾಮಕ್ಕೆ ಹೋಗಿ ತಕೊಂಬರ್ಬೇಕು. ಅಲ್ಲಾದ್ರೇನೆ ಮೆಕ್ಕೆಜೋಳ ಹೆಚ್ಚಾಗಿ ಬೆಳೀತಾರೆ. ಅಮ್ಮ ಕೂಡ ಅದೇ ಹೇಳಿ ಮೆಕ್ಕೆಜೋಳ ವ್ಯಾಪಾರ ಬೇಡ ಅಂದ್ರು Anamika. ನಿಮ್ಗೇನು ಆಲೋಚನೆ ಬಂದಿಲ್ವೇನ್ರಿ? Anamika, ನಂಗಂತೂ ಬಜ್ಜಿ ಮಾರೋಣ ಅನ್ಸ್ತಾ ಇದೆ. ಚೆನ್ನಾಗಿ ಇರುತ್ತೆ ಮಗನೇ, ಅದಕ್ಕೆ ನೀನೇನಂತೀಯೇ? ನನಗೇನಕ್ಕೋ ಅದು ನಮ್ಗೆ ವರ್ಕೌಟ್ ಆಗಲ್ಲ ಅಂತ ಅನಿಸ್ತಾ ಇದೆ ಅತ್ತೆ. ನಾನ್ ಹೇಳಿದ ಆಲೋಚನೆ ಹಿಡಿಸಿಲ್ಲ, ನಿಮ್ ಮಾವಯ್ಯ ಹೇಳಿದ್ದ ಆಲೋಚನೆನೂ ಹಿಡಿಸಿಲ್ಲ, ಮಗ ಹೇಳಿದ್ದ ಆಲೋಚನೆ ಕೂಡ ಹಿಡಿಸಿಲ್ಲ. ಇದುವರೆಗೂ ನೋಡಿದ್ರೆ ನಿನಗೆ ಯಾವ ಆಲೋಚನೆ ಬಂದಿಲ್ಲ, ಮತ್ ಹೇಗೆ? ಇನ್ನು ಸ್ವಲ್ಪ ಗಟ್ಟಿಯಾಗಿ ಆಲೋಚನೆ ಮಾಡ್ತೀನಿ ಅತ್ತೆ ಎಂದು Anamika ಆಲೋಚನೆ ಮಾಡ್ತಾ ಇರ್ತಾಳೆ. ಆಗಲೇ ರಮೇಶನ ಫೋನ್ ಮೊಳಗುತ್ತದೆ. ಸೆಲ್ ಫೋನ್ ಅನ್ನ ನೋಡ್ತಾ, ಇದೇನಿದು, ಭವ್ಯವರ ಕ್ಲಾಸ್ ಟೀಚರ್ ಫೋನ್ ಮಾಡ್ತಾ ಇದ್ದಾಳೆ, ಏನೋ ಮಾತಾಡೋ, ಯಾವತ್ತು ಫೋನ್ ಮಾಡದ ಮೇಡಮು ಇವಾಗ ಮಾಡ್ತಾ ಇದ್ದಾಳೆ ಅಂದ್ರೆ ಸ್ಕೂಲಲ್ಲಿರುವ ಮೊಮ್ಮಗಳು ಭವ್ಯಂಗೆ ಏನಾಗಿದೆಯೋ ಏನೋ ಎಂದು ಶಾರದಾ ಅನ್ನುತ್ತಲೇ ರಮೇಶ್ ಫೋನ್ ತೆಗೆದು ಮಾತನಾಡುತ್ತಾನೆ. ಹೇಳಿ ಮೇಡಮ್. ಸರ್ ರಮೇಶ್ ಅವರೇ, ಮಳೆಯ ಕಾರಣದಿಂದ ಮಕ್ಕಳಿಗೆ ಈ ದಿನ ಸ್ಕೂಲ್ ಹಾಫ್ ಡೇ ರೀ, ಬಂದು ಮಕ್ಕಳನ್ನು ಕರ್ಕೊಂಡು ಹೋಗಿ. ಸರಿ ಮೇಡಮ್, ಈಗ್ಲೇ ಬರ್ತಾ ಇದ್ದೀವಿ ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಅಮ್ಮ, ಮಕ್ಕಳಿಗೆ ಮಳೆ ಅಲ್ವಾ, ಸ್ಕೂಲಲ್ಲಿ ಹಾಫ್ ಡೇ ಕೊಟ್ಟಿದ್ದಾರಂತೆ, ನಾನ್ ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ನೀನ್ ಬೇಡ ಕಣ ಮಗನೇ, ಸೊಸೆ ಹೋಗ್ತಾಳೆ. ನೀನ್ ಹೋದ್ರೆ ಮಕ್ಕಳನ್ನ ನೆನೆಸ್ಕೊಂಡು ಮನೆಗ್ ಕರೆ ತರ್ತೀಯ, ಸೊಸೆ ಹೋದ್ರೆ ನೆನ್ಸೋದಿಲ್ಲ. ನೀನು ಮನೆ ಹತ್ರನೇ ಇರು, ಸೊಸೆ ಹೋಗಿ ಕರ್ಕೊಂಡ್ ಬರ್ತಾಳೆ. ಅಮ್ಮ Anamika, ನೀನ್ ಹೋಗು ತಾಯಿ. ಹಾಗೆ ಮಾವಯ್ಯ ಎಂದು ಹೇಳಿ Anamika ಕೊಡೆ ಹಿಡಿದುಕೊಂಡು ಮನೆಯಿಂದ ಹೊರಟು ಆಟೋದಲ್ಲಿ ಸ್ಕೂಲ್ ಹತ್ರಕ್ಕೆ ಬರ್ತಾಳೆ. ಸ್ಕೂಲ್ ಟೀಚರ್ ಜೊತೆ ಮಾತನಾಡಿ ಮಕ್ಕಳನ್ನು ಕರೆದುಕೊಂಡು ಆಟೋದಲ್ಲಿ ಮನೆಗೆ ಹೋಗ್ತಾ ಇರ್ತಾಳೆ. ಮಮ್ಮಿ, ಈ ದಿನ ನನ್ನ ಫ್ರೆಂಡ್ ಅಖಿಲ badam milk ತಗೊಂಡ್ಬಂದಿದ್ಲು, ನನಗ್ ಕೂಡ ಕೊಟ್ಲು, ತುಂಬಾ ಚೆನ್ನಾಗಿದೆ ಗೊತ್ತಾ, ರುಚಿಯಾಗಿದೆ ಮಮ್ಮಿ. ಎಲ್ಲಿಂದು ಅಂತ ಕೇಳಿದ್ರೆ ಅವ್ರ ಮಮ್ಮಿ ಬಸ್ ಸ್ಟ್ಯಾಂಡ್ ಹತ್ರ ಮಾರ್ತಾ ಇರೋ ಹತ್ರ ತಗೊಂಡ್ಲಂತೆ, ತುಂಬಾ ಚೆನ್ನಾಗಿದೆ ಮಮ್ಮಿ, ನಮಗ್ ಕೂಡ ಮಾಡು. ಹಾಗೆ ತಾಯಿ, ಮನೆಯಲ್ಲಿ ಹಾಲಿದೆ ಅಲ್ವಾ, ಮನೆಗೆ ಹೋಗ್ತಲೇ ಮಾಡ್ತೀನಿ ಸರಿನಾ ಎಂದು ಹೇಳಿ ಕೇಸರಿ badam milk ಮಾಡಿ ಮಾರಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೋತಾಳೆ.
ಅದೇ ವಿಷಯವನ್ನ ಮನೆಯಲ್ಲಿರೋರ್ಗೆ ಹೇಳಬೇಕು ಅಂದ್ಕೋತಾಳೆ Anamika. ಇನ್ನು ಆಟೋ ಮನೆ ಮುಂದೆ ನಿಲ್ಲುತ್ತೆ. ಮಕ್ಕಳು ಸಂತೋಷದಿಂದ ಮನೆಯೊಳಗೆ ಹೋಗುತ್ತಾರೆ. ಮಕ್ಕಳನ್ನು ನೋಡುತ್ತಲೇ ಶಾರದಾ ಪ್ರಸಾದರು ಎಲ್ಲಿಲ್ಲದ ಸಂತೋಷ ಬರುತ್ತೆ. ಮಕ್ಕಳ ಜೊತೆ ಅವರು ಒಳಗಡೆಗೆ ಹೋಗುತ್ತಾರೆ. ನೀವು ಕೂಡ ಒಳಗಡೆಗೆ ಹೋಗಿ ಮಕ್ಕಳ ಜೊತೆ ಆಡ್ಕೋತಾ ಇರಿ. ಮಕ್ಕಳು ಕೇಳಿದ ಹಾಗೆ ನಾನು ಅವರಿಗೆ badam milk ಮಾಡ್ಕೊಂಡು ತಗೊಂಡ್ಬರ್ತೀನಿ. ಏನ್ Anamika, ಮಕ್ಕಳು badam milk ಬೇಕು ಅಂತ ಕೇಳಿದ್ರೆ ಏನೋ? ಹೌದು ರೀ, ಮಕ್ಕಳು ಕೇಳಿದ್ದಾರೆ. ನಾನು ಕೂಡ ಕೇಸರಿ badam milk ಮಾಡಿ ಮಾರೋಣ ಅಂತ ಅನ್ಕೋತಾ ಇದ್ದೀನಿ. ಇದೇನೋ ಚೆನ್ನಾಗಿದೆ Anamika, ಮನೆಯೊಳಗೆ ಹೋಗಿ ಎಲ್ಲರಿಗೆ ಮಾಡಿ ತಗೊಂಬಾ. ಅಮ್ಮ ಅವರು ಮಾಡಿದ್ರೆ ಕುಡಿತೀವಲ್ಲ. ಒಂದು ವೇಳೆ ಅವರಿಗೆ ಆ badam milk ರುಚಿ ಹಿಡಿಸಿದೆ ಅನ್ಕೋ, ಒಪ್ಕೋತಾರೆ ಕೂಡ. ಸರಿ ಕಣ್ರಿ, ನೀವು ಕೂಡ ಒಳಗಡೆಗೆ ಬನ್ನಿ ಎಂದು ಹೇಳಿ Anamika ಮನೆಯೊಳಗಿರುವ ಕಿಚನ್ಗೆ ಹೋಗುತ್ತಾಳೆ. ಕೇಸರಿ badam milk ತಯಾರು ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ, ಮಕ್ಕಳೇ, ನೀವು badam milk ಕೇಳಿದ್ರಿ, ಆದ್ರೆ ನಾನು ಕೇಸರಿ badam milk ಕೂಡ ಮಾಡಿದ್ದೀನಿ, ಕುಡಿದ್ ಬಿಡಿ, ನಿಮ್ಮೆಲ್ಲರಿಗೂ ಖಚಿತವಾಗಿ ಹಿಡಿಸುತ್ತೆ, ಮತ್ತಷ್ಟು ಬೇಕು ಅಂತ ಕೂಡ ಕೇಳ್ತೀರಾ ಎಂದು ಹೇಳಿ ಮನೆಯೊಳಗಿರುವವರಿಗೆ ಕೊಡುತ್ತಾಳೆ. ಎಲ್ರು ತುಂಬಾ ಚೆನ್ನಾಗಿದೆ ಅಂತ ಕುಡಿತಾರೆ. ಮೇಲಾಗಿ ಅದರ ರುಚಿ ಕೂಡ ಎಲ್ಲರಿಗೂ ಹಿಡಿಸಿ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. ಮಮ್ಮಿ, ತುಂಬಾ ಚೆನ್ನಾಗಿದೆ, ನನ್ ಫ್ರೆಂಡ್ ತಗೊಂಡ್ಬಂದಿದ್ದಕ್ಕಿಂತ ನೀನು ಮಾಡಿದ ಕೇಸರಿ badam milk ಮಾತ್ರ ತುಂಬಾ ತುಂಬಾ ಚೆನ್ನಾಗಿದೆ ಮಮ್ಮಿ. ಇದನ್ನು ಮಾಡಿ ನೀನು ಮಾರಾಟ ಮಾಡಿದ್ರೆ ಬಹಳ ಜನ ಕೊಂಡ್ಕೋತಾರೆ. ಹೌದು ಮಮ್ಮಿ, ನೀನು ಕೂಡ ಕೇಸರಿ badam milk ಮಾಡಿ ಮಾರಬಹುದಲ್ಲ. ಹೌದು ಸೊಸೆ, ಮಕ್ಕಳ ಆಲೋಚನೆ ಕೂಡ ಚೆನ್ನಾಗೇ ಇದೆ. ಈಗ ನಾನು ಕೂಡ ಅದೇ ವಿಷಯನ ನಿಮ್ ಹತ್ರ ಮಾತಾಡ್ಬೇಕು ಅನ್ಕೋತಾ ಇದ್ದೀನಿ ಅತ್ತೆ. ಅನ್ಕೊಳ್ಳೋದಕ್ಕೇನು ಇಲ್ಲ ಕಣೆ, ಮಾರೋದಕ್ಕೆ ಶುರು ಮಾಡು ಎಂದು ಆ badam milk ಮಾರಲಿಕ್ಕೆ ಮನೆಯಲ್ಲಿ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಒಂದು ಒಳ್ಳೆ ಜಾಗ ನೋಡಿಕೊಂಡು ಒಂದು ಒಳ್ಳೆ ದಿನ ಕೇಸರಿ badam milk ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾರೆ ಅನಾಮಿಕಳ ಕುಟುಂಬ. ಚಿಕ್ಕ ದೊಡ್ಡವರು ಅನ್ನುವ ಭೇದವಿಲ್ಲದೆ ನಮ್ಮ ಕೇಸರಿ badam milk ಹತ್ರಕ್ಕೆ ಬನ್ನಿ. ಮಳೆ ಬರುತ್ತಿದ್ದ ವೇಳೆ ತಣ್ಣನೆ ಗಾಳಿ, 10 ರೂಪಾಯಿ ಕೊಟ್ಟು ಬಿಸಿ ಬಿಸಿ ಟೀ ಎಲ್ಲ ಕುಡಿಬೇಕಾಗಿದ್ದು ಕೇಸರಿ badam milk. ಚಂದದ ಆರೋಗ್ಯ ನಮ್ಮ ಕೈಯಲ್ಲಿರುವಾಗ ಮತ್ತೆ ನಮಗೇನಕ್ಕೆ ಡಾಕ್ಟರ್ ದಂಡಕ್ಕೆ? ಬನ್ನಿ ಬನ್ನಿ, ಕೇಸರಿ badam milk ಕುಡಿಯಿರಿ ಎಂದು ಅನ್ನುತ್ತಾ ಇರುತ್ತಾಳೆ Anamika. ಇನ್ನು ಆ ದಾರಿಯಲ್ಲಿ ಹೋಗುತ್ತಿರುವವರೆಲ್ಲ Anamika ಹೇಳುತ್ತಿರುವ ಆ ಚಂದದ ಮಾತನ್ನು ಕೇಳಿ ಒಬ್ಬರ ನಂತರ ಒಬ್ಬರು ಆ ಕೇಸರಿ badam milk ಕುಡಿಬೇಕು ಅಂತ ಅಲ್ಲಿ ಕ್ಯೂ ಕಟ್ಟುತ್ತಾರೆ. ಹಾಗೆ Anamika ಮಳೆಯಲ್ಲಿ ಕೇಸರಿ badam milk ತಯಾರು ಮಾಡಿ ಮಾರುತ್ತಾ ಇದ್ದಿದ್ದರಿಂದ ಆ ಸುತ್ತಮುತ್ತಲ ಅನಾಮಿಕಳಿಗೆ ಒಳ್ಳೆ ಹೆಸರು ಬರುತ್ತದೆ. ಹೆಸರು ಮಾತ್ರವೇ ಅಲ್ಲ, ಹೆಚ್ಚು ಜನ badam milk ಕುಡಿತಾ ಇದ್ದಿದ್ದರಿಂದ ದುಡ್ಡು ಕೂಡ ಬರುತ್ತೆ. ಒಂದು ದಿನ Anamika ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ ಈಗೇನಂತೀರಾ ಅನ್ನೋದಕ್ಕೆ ಇನ್ನೇನಿದೆ ಸೊಸೆ, ನೀನು ಗ್ರೇಟು, ನಿನಗ್ ಬಂದ ಆಲೋಚನೆ ತುಂಬಾ ವರ್ಕೌಟ್ ಆಯ್ತು. ಈಗ ನೀನು ನಮ್ಮ ಬಾಸನ್ನ ಮಾತು, ಇನ್ನು ನೀನೇನ್ ಹೇಳಿದ್ರು ನಾವು ಮಾಡ್ತೀವಿ ಸೊಸೆ. ಬಾಸು ಕೆಲಸವರು ಅಂತ ಭೇದವಿಲ್ಲ ಅತ್ತೆ, ನಾವೆಲ್ಲ ಒಬ್ರೇ. ಈ ಮಳೆಗಾಲ ಹೋಗೋದ್ರೊಳಗೆ ನಮ್ಮ ಕೇಸರಿ badam milk ಬಹಳಷ್ಟು ಚೆನ್ನಾಗಿ ಮಾಡಿ ತುಂಬಾ ದುಡ್ಡು ಸಂಪಾದಿಸ್ಬೇಕು ಅತ್ತೆ. ಅದು ಕೂಡ ಪ್ರಾಮಾಣಿಕತೆಯನ್ನು ಮಾಡ್ಬೇಕು ಸೊಸೆ. ಹೆಚ್ಚಿನ ದುಡ್ಡಿಗಾಗಿ ಅತ್ಯಾಸೆಗೆ ಬಿದ್ದು ಸ್ವಚ್ಛವಾಗಿ ಮಾಡ್ತಾ ಇರುವ ಕೇಸರಿ badam milk ನ ಕಲುಷಿತ ಮಾಡಬಾರ್ದು. ಹಾಗೆ ಯಾಕೆ ಮಾಡ್ತೀನಿ ಅತ್ತೆ, ಆದ್ರೂ ನನ್ ಜೊತೆ ನೀವು ಕೂಡ ಇರ್ತೀರಾ. ನಾವೆಲ್ಲರೂ ಸೇರಿ ಮಾಡಿದ್ರೆ ಯಾವ ವ್ಯಾಪಾರವಾದ್ರೂ ಸಕ್ಸಸ್ ಆಗುತ್ತಲ್ಲ.
ಅಷ್ಟೇ ಅಲ್ಲ ಸೊಸೆ, ನಂಬಿಕೆ, ನಾಣ್ಯತೆ, ನಿಜಾಯಿತಿ ಈ ಮೂರು ಲಕ್ಷಣಗಳು ಕೂಡ ಒಟ್ಟಿಗೆ ಇರ್ಬೇಕು. ಆಗಲೇ ಅದು ನಮ್ಮನ್ನ ಅತ್ಯುನ್ನತ ಸ್ಥಾಯಿಗೆ ತಕೊಂಡು ಹೋಗುತ್ತೆ ಎಂದು ಆ ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು ಕೇಸರಿ ಬಾದಾಮ್ ಮಿಲ್ಕ್ ತಯಾರು ಮಾಡಿ ಮಾರುತ್ತಾ ಆ ಊರಿನಲ್ಲಿಯೇ ಒಳ್ಳೆ ಹೆಸರನ್ನು ತಂದುಕೊಳ್ಳುತ್ತಾರೆ. ಎಂತಹ ಆರ್ಥಿಕ ಕಷ್ಟವೂ ಇಲ್ಲದೆ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಪಾನ್ ಶಾಪಿನಲ್ಲಿ ಚಿಂತಾಕ್ರಾಂತಳಾಗಿ ಕೂತ ಅತ್ತೆ ಶಾರದಳ ಹತ್ತಿರಕ್ಕೆ ಸೊಸೆ Anamika ಬರುತ್ತಾಳೆ. ಏನಾಯ್ತು ಅತ್ತೆ, ಹಾಗೆ ಯೋಚನೆಯಿಂದ ಕೂತಿದ್ದೀರಾ? ಸಂಪಾದನೆ ಇಲ್ಲದೆ ಇದ್ದಾಗ ಚಿಂತೆ ಇಲ್ಲದೆ ಇನ್ನೇನಿರುತ್ತೆ ಹೇಳು ಸೊಸೆ. ದೊಡ್ಡವರು ಎಲ್ಲ ತಿಳಿದವರು, ನೀವೇ ಹಾಗೆ ಯೋಚಿಸ್ತಾ ಇದ್ರೆ ಹೇಗೆ ಅತ್ತೆ? Summer special ice cream paan ಅಂತ ಐಸ್ ಕ್ರೀಮ್ ಪಾನ್ ಮಾಡಿ ಮಾರೋದಕ್ಕೆ ಶುರು ಮಾಡಿದ್ವಿ. ಚೆನ್ನಾಗಿ ದುಡ್ಡು ಬಂತು. ಮಕ್ಕಳ ಸ್ಕೂಲ್ ಫೀಸಿನವರೆಗೂ, ಪುಸ್ತಕಕ್ಕಾಗಿ, ಯೂನಿಫಾರ್ಮ್ಗಾಗಿ ಬೇಕಾದಷ್ಟು ದುಡ್ಡನ್ನು ಮಾತ್ರವೇ ಸೇವಿಂಗ್ಸ್ ಮಾಡ್ಕೊಂಡ್ವಿ. ಮಿಕ್ಕ ದುಡ್ಡಿನಿಂದ ಸಮ್ಮರ್ನ ಬಹಳ ಎಂಜಾಯ್ ಮಾಡಿದ್ವಿ. ಅಂದ್ರೆ ಅತ್ತೆ, ಅದು ಆಗ ಸಮ್ಮರು, ಮಕ್ಕಳಿಗೆ ಹಾಲಿಡೇಸು, ಕೈ ತುಂಬಾ ದುಡ್ಡು. ಇನ್ನು ನಾವು ಹಿಂದೆ ಮುಂದೆ ಏನು ಆಲೋಚಿಸಲಿಲ್ಲ. ಮಕ್ಕಳು ಹೋಗೋಣ ಅಂತ ಹಠ ಮಾಡಿದ್ರು. ನೀವು ಮಾವಯ್ಯ ಒಪ್ಕೊಂಡ್ರಿ, ನಾನು ಅವರು ಕೂಡ ಸರಿ ಅಂದ್ವಿ. ಎಲ್ಲರೂ ಸೇರಿ ಸಮ್ಮರ್ ಯಾತ್ರೆಗೆ ಹೋಗ್ ಬಂದ್ವಿ. ಆಗ ಹೋದ್ವಿ, ಚೆನ್ನಾಗೇ ಇತ್ತು. ಈಗ ಯೋಚಿಸ್ತಾ ಇದೀವಿ. ಅದಲ್ಲ ಅತ್ತೆ, ಐಸ್ ಕ್ರೀಮ್ ಪಾನ್ ಹೀಗೆ ಮಾರಾಟವಾಗಲ್ಲ ಅಂತ ನಾವೇನಾದ್ರೂ ಅಂದ್ಕೊಂಡಿದ್ವಾ ಹೇಳಿ? ಇಲ್ವಲ್ಲ. ಯಾವ ವ್ಯಾಪಾರಕ್ಕಾದ್ರೂ ಮೇಲೆ ಕೆಳಗೆ ಇರುತ್ತೆ ಅತ್ತೆ, ಅದನ್ನ ನಾವು ಸಮನ್ವಯ ಮಾಡ್ಕೊಳ್ತಾ ಹೋಗ್ಬೇಕು. ಹೌದಾ ಸೊಸೆ, ಅದ್ ಹೇಗೆ ಮಾಡ್ಬೇಕು ನೀನೇ ಹೇಳು. ಈಗ ಏನಾಯ್ತು ಅತ್ತೆ? ಐಸ್ ಕ್ರೀಮ್ ಕಂಪನಿಯವನು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾನೆ. ಅವನಿಗೆ ಕೊಡ್ಬೇಕಾಗಿದ್ದ ದುಡ್ಡು ಕೊಟ್ಬಿಟ್ಟಿದೀವಲ್ಲ ನಾವು. ಮೊನ್ನೆ ನಾವು ಹೊಸ ಐಸ್ ಕ್ರೀಮ್ಗೆ ಆರ್ಡರ್ ಕೊಟ್ಟಿದ್ವಲ್ಲ, ಸ್ವಲ್ಪ ಪೇಮೆಂಟ್ ಕೂಡ ಮಾಡಿದ್ವಿ. ಅವನು ಫೋನ್ ಮಾಡಿ, ಮೇಡಮ್ ನೀವು ಕೊಟ್ಟ ಐಸ್ ಕ್ರೀಮ್ ಆರ್ಡರ್ ರೆಡಿ ಆಗಿದೆ, ಮಿಕ್ಕ ಬ್ಯಾಲೆನ್ಸ್ ಪೇಮೆಂಟ್ ಕಳಿಸ್ಬಿಟ್ರೆ ಐಸ್ ಕ್ರೀಮ್ ಡೆಲಿವರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಈಗ ಅವನಿಗೆ ಏನ್ ಉತ್ತರ ಹೇಳ್ಬೇಕು ನಾನು ಎಂದು ಶಾರದಾ ಕೇಳುತ್ತಲೇ Anamika ಏನು ಮಾತನಾಡದೆ ಮೌನವಾಗಿರುತ್ತಾಳೆ. ನೋಡ್ದ್ಯಾ, ನಾನ್ ಕೇಳ್ತಾ ಇರುವ ಒಂದೇ ಪ್ರಶ್ನೆಗೆ ನಿನ್ ಹತ್ರ ಉತ್ತರ ಇಲ್ಲ. ಅಂತಹ ಪ್ರಶ್ನೆಗಳು ಎಷ್ಟೋ ನನಗೆ ಹಾಕ್ತಾರೆ, ನಾನು ಅವಕ್ಕೆ ಉತ್ತರ ಹೇಳ್ಕೋಬಾರ್ದಾ? ಈಗ ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ ಅತ್ತೆ, ನಾನ್ ನೋಡ್ಕೋತೀನಿ. ಅವ್ರಿಗೆ ತುಂಬಾ ಆಲೋಚನೆ ಮಾಡಿ ನಾನು ಒಂದೇ ಒಂದು ಉತ್ತರ ಕೊಡ್ತೀನಿ. ಅಲ್ಲಿಯವರೆಗೂ ಅವರು ನಮ್ಗೆ ಫೋನ್ ಮಾಡಿ ತೊಂದರೆ ಕೊಡ್ತಾ ಇರೋದಿಲ್ಲ ಎಂದು ಸೊಸೆ Anamika ಅನ್ನುತ್ತಲೇ ಶಾರದಾ ಅಯೋಮಯದಿಂದ ನೋಡುತ್ತಾ, ಏನೇ ಸೊಸೆ ಒಂದೇ ಒಂದು ಉತ್ತರ ಹೇಳ್ತೀಯಾ? ಮೊದಲು ಆ ಉತ್ತರ ಏನೋ ನನಗೆ ಹೇಳು. ಅದು ನನಗೆ ಓಕೆ ಅನ್ಸಿದ್ರೆ ಆಗ ನೀನು ಅವ್ರಿಗೆ ಉತ್ತರ ಹೇಳ್ಬೋದು, ಇಲ್ಲ ಅಂದ್ರೆ ಇಲ್ಲ. ಉತ್ತರ ಅಂತ ಏನೂ ಇಲ್ಲ ಅತ್ತೆ. ಅವರನ್ನ ಕೇಳಿ ಟೈಮ್ ಕೊಡಿ ಅಂತ ಕೇಳೋಣ. ಕೊಡ್ತಾರೆ, ಕೊಡ್ಬೇಕು. ಆಗ್ಲೇ ಅವರಿಗೆ ಅವರ ದುಡ್ಡು ಅವರಿಗೆ ಬರುತ್ತೆ. ಇಲ್ಲ ಅಂತ ನಮ್ಗೇನಾದ್ರೂ ತೊಂದರೆ ಕೊಟ್ರೆ ಅವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಅತ್ತೆ? ಎಷ್ಟು ಹೇಳಿದ್ರು ಅವ್ರು ಕೇಳೋದಿಲ್ಲ ಸೊಸೆ. ಹಾಗನ್ಕೊಂಡ್ರೆ ಹೇಗೆ ಅತ್ತೆ, ನಮ್ಮ ಪ್ರಯತ್ನ ನಾವು ಮಾಡ್ಬೇಕಲ್ಲ ಎಂದು Anamika ಹೇಳುತ್ತಾ ಇರುವಾಗ ವೀಳ್ಯದೆಲೆ ತೆಗೆದುಕೊಂಡು ಗಿರೀಶ ಬರುತ್ತಾನೆ. ಅಬ್ಬಾ, ಈ ಅತ್ತೆ ಸೊಸೆಯರಿಬ್ಬರು ಶಾಪಲ್ಲೇ ಇದ್ದಾರೆ. ಈ ದಿನ ನನಗೆ ಬೇಕಾದ ದುಡ್ಡು ನನಗೆ ಬರುತ್ತೆ, ಬಹಳ ಸಂತೋಷವಾಗಿದೆ ಎಂದು ಗಿರೀಶ ಅನ್ನುತ್ತಾ ಇದ್ದರೆ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಸೊಸೆ, ಎಷ್ಟು ಹೇಳಿದ್ರು ಅವ್ರು ಕೇಳೋದಿಲ್ಲ ಸೊಸೆ.
ಎಂದು ಶಾರದಾ ಹೇಳುತ್ತಲೇ Anamika ಗಿರೀಶನನ್ನು ನೋಡುತ್ತಾಳೆ. ಗಿರೀಶ ಅನಾಮಿಕಳನ್ನು ನೋಡುತ್ತಾ, ಅಮ್ಮನವ್ರೇ, ಈ ದಿನ ನೀವು ಎಷ್ಟು ಹೇಳಿದ್ರು ನಾನೇನು ಕೇಳೋದಿಲ್ಲ. ನೀವು ಇರುವಾಗ ಬಂದು ದುಡ್ಡು ಬಗ್ಗೆ ಕೇಳಿದರೆ ಸೊಸೆ ಕೊಡ್ಲಿಲ್ವಾ? ಮರ್ತೋದಾಗಿದೆ ಗಿರೀಶ, 2-3 ದಿನದಲ್ಲಿ ನಾನೇ ಕೊಡ್ತೀನಿ ಬಿಡಿ ಅಂತ ಹೇಳ್ತಾ ಇದ್ದೆ. ಇನ್ನು ಚಿಕ್ಕಮ್ಮನವರು ಇದ್ದಾಗ, ಅಯ್ಯೋ ಗಿರೀಶ ಅಣ್ಣಯ್ಯ, ದುಡ್ಡು ಅತ್ತೆ ಹತ್ರ ಇದೆ, ನಾನು ಬರುವಾಗ ನಾನು ಮರ್ತು ಹೋಗಿ ಬಂದೆ, ಅತ್ತೆ ಊರಿಗೆ ಹೋಗಿದ್ದಾರೆ, 2-3 ದಿನದಲ್ಲಿ ಬರ್ತಾಳೆ, ನಾನ್ ಕೇಳಿ ನನ್ನ ಹತ್ರ ಇಸ್ಕೊಂತೀನಿ ಅಂತ ಹೇಳಿ ಕಳಿಸ್ತಾ ಇದ್ರು ಎಂದು ಹೇಳುತ್ತಾ ಇದ್ದರೆ Anamika ಅದೊಂಥರ ಅತ್ತೆಯ ಕಡೆ ನೋಡ್ತಾ ಇರ್ತಾಳೆ. ಈ ದಿನ ನನ್ನ ಅದೃಷ್ಟ ಚೆನ್ನಾಗಿದೆ, ಈ ದಿನ ಅತ್ತೆ ಸೊಸೆಯರು ಸೇರಿ ಒಟ್ಟಾಗಿ ಪಾನ್ ಶಾಪ್ ಹತ್ರ ಸಿಕ್ಕಿದ್ದೀರಾ, ಈಗ ನನ್ ದುಡ್ಡು ಕೊಡಿ. ಅತ್ತೆ ಇಲ್ಲದಿದ್ದಾಗ ಸೊಸೆ, ಸೊಸೆ ಇಲ್ಲದಿದ್ದಾಗ ಅತ್ತೆ, ಹೀಗೆ ನನಗೆ ಬೇಕಾದ 2000ಕ್ಕಾಗಿ ತಿರುಗಿಸ್ತಾ ಇದ್ದೀರಮ್ಮ. ನಿಮಗೆ ಇದು ನ್ಯಾಯವಲ್ಲ ತಾಯಿ. ನಾನು ಒಬ್ಬ ಮಾಮೂಲಿ ಮಧ್ಯತರಗತಿಯವನೇ, ನನಗೂ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಅವರನ್ನ ಸಾಕುವ ಜವಾಬ್ದಾರಿ ನನಗಿದೆ ಅಲ್ಲಮ್ಮ ಎಂದು ಗಿರೀಶ ಅನ್ನುತ್ತಾ ಇದ್ದರೆ ಅತ್ತೆ ಸೊಸೆಯರಿಬ್ಬರಿಗೂ ಬಹಳ ನಾಚಿಕೆ ಎನ್ನಿಸುತ್ತದೆ, ಮೇಲಾಗಿ ದುಃಖವೆನಿಸುತ್ತೆ. ಕ್ಷಮಿಸು ಗಿರೀಶಣ್ಣ, ನಿಜ ಹೇಳ್ಬೇಕು ಅಂದ್ರೆ ಐಸ್ ಕ್ರೀಮ್ ಪಾನ್ ಆಗಿನ ಹಾಗೆ ಈಗ ಮಾರಾಟವಾಗ್ತಾ ಇಲ್ಲ, ದುಡ್ಡೇನು ಬರ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಕೊಡ್ತಾ ಇಲ್ಲ. ಹಾಗಂತ ನಮ್ಮನೇಲಿ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಅನ್ಕೋಬೇಡ. ನೀನ್ ಹೇಳ್ದೆ ನಾನು ಹೇಳಲಾರ್ದೆ ಹೋಗ್ತಾ ಇದ್ದೀನಿ ಅಷ್ಟೇ, ನಿನಗೂ ನನ್ಗೂ ಇರುವ ಭೇದ. ನೋಡಮ್ಮ, ಕುಟುಂಬ ಅಂದ್ರೆ ಕಷ್ಟ ನಷ್ಟಗಳು ತಾಯಿ. ಈಗ ನನ್ನನ್ನೇನ್ ಮಾಡು ಅಂತ ಹೇಳ್ತೀರಾ ತಾಯಿ? ಸ್ವಲ್ಪ ಕಾಲ ಸಮಯ ಕೊಡು ಗಿರೀಶಣ್ಣ, ನಾನೇನೋ ಒಂದು ಮಾಡಿ ನಿನ್ನ ದುಡ್ಡು ಕೊಟ್ಟು ಬಿಡ್ತೀವಿ. ಇನ್ನು ನಿನ್ನ ಹೀಗೆ ನಾಳೆ ನಾಡಿದ್ದು ಅಂತ ತಿರುಗಿಸೋದಿಲ್ಲ, ಸಮಯ ಕೊಡು, ಆ ಸಮಯದವರೆಗೂ ನಿಮ್ಮ ದುಡ್ಡು ಕೊಟ್ಬಿಡ್ತೀವಿ. ಹೌದು ಗಿರೀಶ, ನಿನಗೂ ನನ್ನ ಸೊಸೆ ಅನಾಮಿಕಳ ಬಗ್ಗೆ ಗೊತ್ತಲ್ಲ, ಮಾತಂದ್ರೆ ಮಾತು, ಇಲ್ಲ ಅಂದ್ರೆ ಪರಿಸ್ಥಿತಿ ಯಾವಾಗ್ಲೂ ಒಂದೇ ತರ ಇರೋದಿಲ್ವಲ್ಲ. ಸರಿ ಅಮ್ಮನವ್ರೆ, ಒಂದು 10 ದಿನ ಟೈಮ್ ಕೊಡ್ತೀನಿ, ಆಗ ಬರ್ತೀನಿ ಬಿಡಿ ಎಂದು ಹೇಳಿ ಗಿರೀಶ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಉಸಿರೆಳೆದುಕೊಳ್ಳುತ್ತಾರೆ. ನೋಡ್ದಿಯಾ Anamika, 2000 ಕೊಡೋದಕ್ಕೆ ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ. ಈಗ ಐಸ್ ಕ್ರೀಮ್ ಗಾಡಿಯವನು ಬರ್ತಾನೆ, ಅವನ ಹತ್ರ ಏನ್ ಮಾತಾಡ್ತೀಯೋ ಇನ್ನು ನಿನ್ನಿಷ್ಟ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಪಾನ್ ಶಾಪ್ ಅಲ್ಲಿ ಕೂತ್ಕೊಂಡಿರ್ತಾಳೆ. ಇಷ್ಟರಲ್ಲಿ ಐಸ್ ಕ್ರೀಮ್ ಟ್ರಕ್ ತೆಗೆದುಕೊಂಡು ರಾಜೇಶ್ ಬರುತ್ತಾನೆ. ಹೇಳಿ ಮೇಡಮ್, ನೀವು ಕೊಟ್ಟ ಆರ್ಡರ್ ಎಲ್ಲಾನು ತಗೊಂಬಂದಿದ್ದೀನಿ, ಕೊಡ್ಬೇಕಾದ ದುಡ್ಡು ಎಲ್ಲ ಕೊಟ್ರೆ ನಾನು ಆರ್ಡರ್ ಕೊಟ್ಟು ಹೊಟ್ಟೋಗ್ತೀನಿ. ಅದಲ್ಲ ರಾಜೇಶ್, ಐಸ್ ಕ್ರೀಮ್ ಪಾನ್ ವ್ಯಾಪಾರ ಇದುವರೆಗಿನ ಹಾಗೆ ನಡೀತಾ ಇಲ್ಲ, ಈಗ ನಮ್ಗೆ ಆರ್ಡರ್ ಬೇಡ ರಾಜೇಶ್. ಹಾಗಂದ್ರೆ ಹೇಗೆ ಹೇಳಿ? ಇದೇ ಮಾತನ್ನ ನಾವು ನಮ್ ಸಾರ್ ಹತ್ರ ಹೇಳಿದ್ರೆ ನಮ್ಗೆ ಹೇಗೆ ಬೈತಾರೋ ನಿಮಗ್ ಗೊತ್ತಿಲ್ವಾ? ನನ್ನಂತೂ ಜಾಬಿಂದ ಕೂಡ ತೆಗೆದ್ರು ತೆಗಿತಾರೆ. ಹಾಗಲ್ಲ ರಾಜೇಶ್, ನಾವು ಕಟ್ಟಿದ ದುಡ್ಡಕ್ಕೆ ಎಷ್ಟು ಐಸ್ ಕ್ರೀಮ್ ಬರುತ್ತೋ ಅಷ್ಟವರೆಗೂ ಕೌಂಟ್ ಮಾಡಿ ಕೊಡು. ಅಂದ್ರೆ ಒಂದ್ಸಲ ನೀವು ನಮ್ ಸಾರ್ ಹತ್ರ ಮಾತಾಡಿ ಎಂದು ಫೋನ್ ಮಾಡಿ ಅನಾಮಿಕಳಿಗೆ ಕೊಡುತ್ತಾನೆ. Anamika ಫೋನಲ್ಲಿ ಬೇಡಿಕೊಳ್ಳುತ್ತಾ ಮಾತನಾಡುತ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಿಗೆ thanks sir, ರಾಜೇಶ್ಗೆ ಕೂಡ ಒಂದು ಮಾತು ಹೇಳಿ ಎಂದು ಹೇಳಿ ರಾಜೇಶನ್ಗೆ ಫೋನ್ ಕೊಡುತ್ತಾಳೆ. ರಾಜೇಶ್ ಫೋನಲ್ಲಿ ಮಾತನಾಡುತ್ತಾನೆ. ಸರಿ ಸರ್, ನೀವು ಹೇಳಿದ ಹಾಗೆ ಮಾಡ್ತೀನಿ ಸರ್ ಎಂದು ಹೇಳಿ ಫೋನ್ ಇಡುತ್ತಾನೆ. ರಾಜೇಶ್, ಎಲ್ಲ ಐಸ್ ಕ್ರೀಮ್ ಅನ್ನು ನಾನು ಶಾಪ್ ಹತ್ರ ಇಟ್ಟುಕೊಳ್ಳಲಾರೆ.
ಮನೆ ಹತ್ರ ಹೋಗೋಣ ಬಾ. ಮನೆಯಲ್ಲಿ ಫ್ರಿಡ್ಜ್ ಇದೆ ಅಲ್ಲ, ತರಕಾರಿ ಎಲ್ಲ ತೆಗೆದ್ಬಿಟ್ಟು ಐಸ್ ಕ್ರೀಮ್ನ ಇಟ್ಕೋತೀನಿ, ನಿಮ್ ಇಷ್ಟ ರೀ ಎಂದು ಹೇಳುತ್ತಲೇ Anamika ಶಾಪ್ ಕ್ಲೋಸ್ ಮಾಡಿ ಟ್ರಕ್ ಅಲ್ಲಿ ಕೂತ್ಕೋತಾಳೆ. ರಾಜೇಶ್ ಟ್ರಕ್ ಅನ್ನು ಅನಾಮಿಕಳ ಮನೆಗೆ ನಡೆಸುತ್ತಾನೆ. ಅತ್ತೆ ಸೊಸೆಯರು ಸೇರಿ ಐಸ್ ಕ್ರೀಮ್ಗಳೆಲ್ಲ ಫ್ರಿಡ್ಜ್ ತುಂಬಾ ತುಂಬುತ್ತಾರೆ. ಮನೆಯಲ್ಲಿ ಸ್ಕೂಲಿಂದ ಮಕ್ಕಳು ಹರೀಶ್ ಭವ್ಯರು ಬರುತ್ತಾರೆ. ಶಾರದಾ ಪ್ರಸಾದರು ಮಕ್ಕಳ ಜೊತೆ ಆಡ್ಕೋತಾ ಇರ್ತಾರೆ. Anamika ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಎಷ್ಟು ಆಲೋಚನೆ ಮಾಡಿದ್ರು ಬದುಕೋದಕ್ಕೆ ಏನು ಮಾಡಬೇಕೋ ಅವರಿಗೆ ಅರ್ಥವಾಗ್ತಾ ಇರೋದಿಲ್ಲ. ಹೊಸದಾಗಿ ಯಾವ ಐಡಿಯಾವೂ ಬರೋದಿಲ್ಲ. Anamika ಯೋಚಿಸುತ್ತಲೇ ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ. ಒಂದು ದಿನ ಮಕ್ಕಳು ಐಸ್ ಕ್ರೀಮ್ ತಿನ್ನುತ್ತಾ ಇರುವಾಗ ದೋಸೆ ತೆಗೆದುಕೊಂಡು ಬಂದು ಕೊಡ್ತಾಳೆ. ಮಮ್ಮಿ, ದೋಸೆ ಕೊಟ್ಟಿದ್ಯಾ? ಚಟ್ನಿ ಹಾಕಿಲ್ಲ? ಚಟ್ನಿ ಮಾಡಿಲ್ಲ ಮಕ್ಕಳೇ, ಸಾಂಬಾರಿದೆ, ಅದ್ರಲ್ಲೇ ಹತ್ಕೊಂಡು ದೋಸೆನ ತಿಂದ್ಬಿಡಿ. ಬರೀ ಸಾಂಬಾರ್ ಜೊತೆಗೆ ಹೇಗೆ ತಿಂತಾರೆ ಮಮ್ಮಿ? ಅಂದ್ರೆ ಕೈಯಲ್ಲಿರುವ ಐಸ್ ಕ್ರೀಮ್ ಹಾಕೊಂಡು ತಿನ್ನಿ ಎಂದು ಕೋಪದಿಂದ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ Anamika. ಸೊಸೆ ಹಾಗೆ ಅರಚಿ ಹೇಳಿದ ಹೊತ್ತಿಗೆ ಶಾರದಾ ದಂಪತಿಗಳಿಗೇನೂ ಅರ್ಥವಾಗಲಿಲ್ಲ. ಮಕ್ಕಳು ಕೂಡ ಏನೋ ಮಾತನಾಡದೆ ಐಸ್ ಕ್ರೀಮ್ ಹಾಕಿಕೊಂಡು ದೋಸೆಯನ್ನು ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಹಾಗೆ ತಿನ್ನುವುದು ಅವರಿಗೆ ಹೊಸದಾಗಿ ಭಲೇ ಅನಿಸುತ್ತದೆ. ಐಸ್ ಕ್ರೀಮ್ ದೋಸೆ ತುಂಬಾ ಚೆನ್ನಾಗಿದೆ ಅಲ್ವಾ ಅಣ್ಣಯ್ಯ? ಬಹಳ ರುಚಿಯಾಗಿದೆ, ತುಂಬಾ ಟೇಸ್ಟಿಯಾಗಿದೆ ಅನ್ನಿಸ್ತಾ ಇದೆ. ಹೌದು ತಂಗಿ, ತುಂಬಾ ಟೇಸ್ಟಿಯಾಗಿದೆ. ನಾನು ಹೋಗಿ ಮಮ್ಮಿ ಕೂಡ ಈ ಐಸ್ ಕ್ರೀಮ್ ದೋಸೆನ ತಿನ್ಸಿ ಬರ್ತೀನಿ, ನೀನು ಹೋಗಿ ತಾತಯ್ಯಂಗೆ ಅಜ್ಜಿಗೆ ತಿನ್ನಿಸ್ಬಿಟ್ ಬಾ. ಹಾಗೆ ಅಣ್ಣಯ್ಯ ಎಂದು ಹೇಳಿ ಭವ್ಯ ಶಾರದಾ ಅವರ ಹತ್ರಕ್ಕೆ ಬರುತ್ತಾಳೆ. ಹರೀಶ್ ಕಿಚನ್ ಒಳಗೆ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಐಸ್ ಕ್ರೀಮ್ ದೋಸೆ ಬಗ್ಗೆ ಹೇಳುತ್ತಾ ಅನಾಮಿಕಳಿಗೆ ತಿನ್ನಿಸುತ್ತಾನೆ. ಅನಾಮಿಕಳಿಗೆ ಕೂಡ ಐಸ್ ಕ್ರೀಮ್ ದೋಸೆ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ಭವ್ಯ ಕೂಡ ಶಾರದಾ ದಂಪತಿಗಳೇ ತಿನ್ನಿಸುತ್ತಾಳೆ. ಶಾರದಳಿಗೂ ಹಿಡಿಸುತ್ತದೆ. ಅತ್ತೆ ಸೊಸೆಯರಿಬ್ಬರು ಬೇರೆಯುತ್ತಾರೆ. ಸೊಸೆ, ಭವ್ಯ ನನಗೆ ಐಸ್ ಕ್ರೀಮ್ ದೋಸೆ ತಿನ್ನಿಸ್ತಾ ಇರ್ಬೇಕಾದ್ರೆ ನನ್ಗೊಂದು ಆಲೋಚನೆ ಬಂತೆ. ನನಗೂ ಕೂಡ ಅದೇ ಆಲೋಚನೆ ಬಂತು ಅತ್ತೆ, ನಾವು ಕೂಡ ಐಸ್ ಕ್ರೀಮ್ ದೋಸೆ ಮಾಡಿ ಮಾರೋಣ ಅಂತ. ತಕ್ಷಣ ನಾನು ನಿಮ್ ಹತ್ರ ಬರ್ತಾ ಇದ್ರೆ ಇಲ್ಲಿ ನೋಡಿ, ನೀವೇ ನನ್ನ ಹತ್ರಕ್ಕೆ ಬಂದ್ರಿ. ಹೌದು ಸೊಸೆ, ನನಗ್ ಕೂಡ ಅಂತಹದೇ ಐಡಿಯಾ ಬಂತು, ಅದನ್ನ ನಿನ್ಗೆ ಹೇಳೋಣ ಅಂತ ಎಷ್ಟೋ ಸಂತೋಷದಿಂದ ಬಂದೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಒಂದು ಕಡೆ ಐಸ್ ಕ್ರೀಮ್ ದೋಸೆ ವ್ಯಾಪಾರ ಶುರು ಮಾಡಬೇಕು ಅಂದುಕೊಳ್ಳುತ್ತಾರೆ. ಒಂದು ಒಳ್ಳೆ ದಿನ ನೋಡಿಕೊಂಡು ಅವರು ಅಂದುಕೊಂಡ ಹಾಗೆ ಐಸ್ ಕ್ರೀಮ್ ದೋಸೆಗಳ ವ್ಯಾಪಾರವನ್ನು ಪ್ರಾರಂಭಿಸುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಮೊದಲಿನಲ್ಲಿ ಹೆಚ್ಚು ಜನ ಬರದೇ ಇಲ್ಲದಿದ್ದರೂ ದಿನ ಕಳೆಯುತ್ತಿದ್ದ ಹಾಗೆ ಪ್ರತಿಯೊಬ್ಬರಿಗೂ ಈ ಐಸ್ ಕ್ರೀಮ್ ದೋಸೆ ಅನ್ನುವ ಪದವೇ ವೆರೈಟಿಯಾಗಿ ಇದ್ದುದರಿಂದ ಎಲ್ಲರೂ ಬಂದು ಟೇಸ್ಟ್ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ತಿಂದ ಪ್ರತಿಯೊಬ್ಬರಿಗೂ ಆ ಟೇಸ್ಟ್ ಹಿಡಿಸಿದ್ದರಿಂದ ಆ ನಂತರ ಪ್ರತಿ ದಿನವೂ ಐಸ್ ಕ್ರೀಮ್ ದೋಸೆಯನ್ನು ತಿನ್ನೋದಕ್ಕೆ ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಸ್ವಲ್ಪ ದಿನದಲ್ಲಿಯೇ Anamika ಮಾಡಿದ ಐಸ್ ಕ್ರೀಮ್ ದೋಸೆ ವ್ಯಾಪಾರ ಅಲ್ಲಿ ಬಹಳ ಪಾಪ್ಯುಲರ್ ಆಗುತ್ತೆ. ಒಳ್ಳೆ ಸಂಪಾದನೆ ಕೂಡ ಅನಾಮಿಕಳಿಗೆ ತೆಗೆದುಕೊಂಡು ಬರುತ್ತೆ. ಸಂಪತ್ತು ಒಂದೇ ಅಲ್ಲ, ಐಸ್ ಕ್ರೀಮ್ ದೋಸೆಗಳ ವ್ಯಾಪಾರ ಅನ್ನುವ ಹೊಸದಾದ ಆಲೋಚನೆ ಮಾಡಿದ್ದಕ್ಕೆ ಅನಾಮಿಕಳಿಗೆ ಆ ಊರಿನಲ್ಲಿ ಬಹಳ ಒಳ್ಳೆಯ ಹೆಸರು ಕೂಡ ಬರುತ್ತದೆ. ಅಷ್ಟೇ ಅಲ್ಲ, ವೀಳ್ಯದೆಲೆ ಗಿರೀಶ್ನನ್ನು ಕರೆದು ದುಡ್ಡು ಕೊಡುತ್ತಾರೆ. ಹಾಗೆ ಐಸ್ ಕ್ರೀಮ್ ಟ್ರಕ್ ರಾಜೇಶ್ ಅವರಿಗೆ ಕೂಡ ಅವರ ದುಡ್ಡು ಕೊಟ್ಟು ಅವರ ಬಾಕಿಯನ್ನು ಪೂರ್ತಿಯಾಗಿ ತೀರಿಸುತ್ತಾರೆ. ಅವರ ಕುಟುಂಬ ಕೂಡ ಆನಂದದಿಂದ ಕಳೆಯುವಂತಹ ದುಡ್ಡನ್ನು ಈ ದಿನ ಐಸ್ ಕ್ರೀಮ್ ದೋಸೆ ವ್ಯಾಪಾರದಿಂದ ಸಂಪಾದಿಸಲಿಕ್ಕೆ ಶುರು ಮಾಡುತ್ತಾರೆ. ಈಗ Anamikaಳ ಕುಟುಂಬಕ್ಕೆ ಎಂತಹ ಆರ್ಥಿಕ ತೊಂದರೆಯೂ ಇಲ್ಲ, ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ.